Kudligi ಪಟ್ಟಣದ ನ್ಯಾಯಾಲಯದ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ತಾಲೂಕು ವಕೀಲರ ಸಂಘ ಮತ್ತು ಕಾರ್ಮಿಕ ಇಲಾಖೆ ಕೂಡ್ಲಿಗಿ ಇವರ ಸಹಯೋಗದೊಂದಿಗೆ ದಿನಾಂಕ 2-5-2024 ಗುರುವಾರ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಪ್ರಯುಕ್ತವಾಗಿ ಕಾರ್ಮಿಕರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಸಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಯೋಗೇಶ್ ಜೆ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಉದ್ಘಾಟಿಸಿ ಮಾತನಾಡಿದರು. ಅಮೆರಿಕದ ಚಿಕಾಗೋ ನಗರದ ದುಡಿಯುವ ಕಾರ್ಮಿಕರ ಹೋರಾಟದ ಫಲವಾಗಿ ಸಮಾನ ಕೆಲಸ ಸಮಾನ ಕೂಲಿ ಬೇಕು, 8 ತಾಸು ಕೆಲಸ ಕೊಡಿ ಅಂತ ಶ್ರೀಮಂತರ ವಿರುದ್ಧ ಹೋರಾಟ ನಡೆಸಿ ಕಾರ್ಮಿಕರು ಶ್ರಮಜೀವಿಗಳು ಪಡೆದ ನ್ಯಾಯದ ಫಲವಾಗಿ ಇಡೀ ರಾಷ್ಟ್ರವ್ಯಾಪ್ತಿ ಮೇ 1ನೇ ದಿನದಂದು ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದ್ದು, ಕಾರ್ಮಿಕರು ತನ್ನ ಸೌಲಭ್ಯವನ್ನ ಕಾನೂನಾತ್ಮಕವಾಗಿ ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು ಅಂತ ಕಾರ್ಮಿಕರಿಗೆ ತಿಳಿಸಿದ್ದಾರೆ. ಇನ್ನು ಸಭೆಯ ಅಧ್ಯಕ್ಷತೆ ಜಿಎಂ ಮಲ್ಲಿಕಾರ್ಜುನಯ್ಯ, ವಕೀಲರ ಸಂಘ ಕೂಡ್ಲಿಗಿ, ಮುಖ್ಯ ಅತಿಥಿಗಳಾಗಿ ಕೆಜೆ ಶಿವಪ್ರಸಾದ್, ಅಪರ ಸರ್ಕಾರಿ ವಕೀಲರು, ಶ್ರೀಮತಿ ಶಿಲ್ಪಾ ವೈ, ಸಹಾಯಕ ಸರ್ಕಾರಿ ಅಭಿಯೋಜಕರು, ಶ್ರೀಮತಿ ಮಂಜುಳಾ ವಿಶ್ವನಾಥ್, ಕಾರ್ಮಿಕ ನಿರೀಕ್ಷಕರು, ಎಚ್ ವೆಂಕಟೇಶ್, ಉಪಾಧ್ಯಕ್ಷರು, ತಾಲೂಕು ವಕೀಲರ ಸಂಘ, ಉಪನ್ಯಾಸ ಸಿ ವಿರೂಪಾಕ್ಷಪ್ಪ, ಪ್ಯಾನೆಲ್ ವಕೀಲ ಕೂಡ್ಲಿಗಿ, ಪೆನ್ನಪ್ಪ, ಅಧ್ಯಕ್ಷರು ಎಐಟಿಯುಸಿ ಕಟ್ಟಡ ಕಾರ್ಮಿಕರ ಸಂಘ ಕೂಡ್ಲಿಗಿ, ವಿ ದುರ್ಗಪ್ಪ, ಡಿ ಅನಂತೇಶ, ಕೆ ಕರಿಯಣ್ಣ ಹೊಸಳ್ಳಿ, ರಾಘವೇಂದ್ರ ಇನ್ನು ಮುಂತಾದ ಕಾರ್ಮಿಕರು ಉಪಸ್ಥಿತರಿದ್ದರು.
ಕೂಡ್ಲಿಗಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀಯುತ GM ಮಲ್ಲಿಕಾರ್ಜುನಯ್ಯರವರೇ, ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನ ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಶುಭಾಶಯಗಳನ್ನು ಹೇಳುತ್ತೇವೆ. ನಾವು ಪ್ರತಿ ವರ್ಷ ಮೇ 1ನೇ ತಾರೀಕು ನಾವು ಇಡೀ ವಿಶ್ವದಾದ್ಯಂತ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ಕೊತಾ ಬಂದಿದ್ದೇವೆ. ಯಾಕೆ ಮೇ 1ನೇ ತಾರೀಕು ನಾವು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತ ತಮಗೆ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಆದ್ರೂ ಇರಬೇಕು ಅಲ್ವಾ? ಹಾಗಾಗಿ ನಾನು ಈ ಕಾರ್ಮಿಕ ದಿನಾಚರಣೆ ಹಿನ್ನೆಲೆ ಹೇಗೆ ಹುಟ್ಕೊಳ್ತು, ಅನ್ನೋದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಿಂದೆ ಅಮೆರಿಕದಲ್ಲಿರ್ಬೋದು ಮತ್ತೆ ಯುರೋಪ್ ರಾಷ್ಟ್ರಗಳಲ್ಲಿರ್ಬೋದು, ಕಾರ್ಮಿಕರನ್ನ ಬಹಳ ನಿಕೃಷ್ಟವಾಗಿ ಈ ಮಾಲೀಕ ವರ್ಗ ಏನಿದೆ ಬಹಳ ನಿಕೃಷ್ಟವಾಗಿ ಕಾಣ್ತಾ ಇರುತ್ತೆ. ಅವ್ರಿಗೆ 10ರಿಂದ 16 ಗಂಟೆಗಳ ಕಾಲ ದಿನಕ್ಕೆ ದುಡಿಸ್ಕೊಳ್ಳೋದು, ಅವ್ರಿಗೆ ಕಡಿಮೆ ವೇತನವನ್ನ ನೀಡುವಂಥದ್ದು. ಈ ರೀತಿ ಮಾಡ್ತಾ ಕಾರ್ಮಿಕರ ಶೋಷಣೆ ತುತ್ತ ತುದಿಗೆ ಮುಟ್ಟುತ್ತೆ. ಆಗ ಕಾರ್ಮಿಕ ವರ್ಗದವ್ರು ಏನ್ ಮಾಡ್ತಾರೆ, ಉಗ್ರ ರೂಪಕ್ಕೆ ತಾಳಿ ಅಮೆರಿಕದ ಶಿಕಾಗೋದಲ್ಲಿ 1886 ಮೇ 1ನೇ ತಾರೀಕು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೆ ಹೇ ಮಾರ್ಕೆಟ್ ಅಫೇರ್ಸ್ ಅಂತ ಹೇಳ್ತಾರೆ, ಹೇ ಮಾರ್ಕೆಟ್ ಅಫೇರ್ಸ್. ಆವಾಗ ಉಗ್ರ ಹೋರಾಟ ಪ್ರಾರಂಭ ಆಗಿ ಆವಾಗ ಕಾರ್ಮಿಕರಿಗೆ ಪ್ರತಿದಿನ 8 ಗಂಟೆ ದುಡಿಮೆಯನ್ನ 8 ಗಂಟೆ ಮಾತ್ರ ದುಡಿಸ್ಕೋಬೇಕು ಅಂತ ಹೇಳಿ ಆವಾಗ ಪ್ರಾರಂಭ ಆಗುತ್ತೆ. ಅದಕ್ಕೂ ಮೊದಲು 10 ಗಂಟೆ 16 ಗಂಟೆ ಒಬ್ಬ ಕಾರ್ಮಿಕರನ್ನ ದುಡಿಸ್ಕೊಳ್ಳೋದು, ಕಡಿಮೆ ಕೂಲಿಯನ್ನ ಕೊಡುವಂಥದ್ದು. ಈ ರೀತಿ ಮಾಡ್ತಾ ಇದ್ದ ವರ್ಗದ ವಿರುದ್ಧ ಕಾರ್ಮಿಕ ವರ್ಗ ಸಿಡಿದೆದ್ದು ಮೇ 1ನೇ ತಾರೀಕು 1886ರಲ್ಲಿ ಅಮೆರಿಕದ ಶಿಕಾಗೋ ನಗರದಲ್ಲಿ ಮೊಟ್ಟ ಮೊದಲವಾಗಿ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಾರೆ. ಆ ಉಗ್ರವಾದ ಪ್ರತಿಭಟನೆ ಮಾಡಿದ ದಿನದಿಂದ ಅದೇ ರೀತಿ ಯುರೋಪ್ ಕಂಟ್ರಿಯಲ್ಲೂ ಸಹ ಸಮಾಜವಾದಿ ಪಕ್ಷ 1889ರಲ್ಲಿ ಮೇ 1ನೇ ತಾರೀಕು ಈ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡುತ್ತೆ. ಅದೇ ರೀತಿ ನಮ್ಮ ಭಾರತದಲ್ಲಿಯೂ ಸಹ ಕಾರ್ಮಿಕ ದಿನಾಚರಣೆ ಯಾವಾಗ ಪ್ರಾರಂಭ ಆಯಿತು ಅಂತ ನಾವು ನೋಡೋದಾದ್ರೆ 1923ರಲ್ಲಿ ಹಿಂದಿನ ಮದ್ರಾಸ್ ಪ್ರಾಂತ್ಯ, ಇಂದಿನ ಚೆನ್ನೈ, ಈಗಿನ ಚೆನ್ನೈ, ಹಿಂದಿನ ಮದ್ರಾಸ್ನಲ್ಲಿ ಕಾರ್ಮಿಕ ಕಿಸಾನ್ ಪಾರ್ಟಿ ರವರು ಮೊಟ್ಟ ಮೊದಲ ಬಾರಿಗೆ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಪ್ರತಿ ವರ್ಷ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ ಬಂಧುಗಳೇ. ಈ ಕಾರ್ಮಿಕರ ದಿನಾಚರಣೆಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಅದರ ಮಹತ್ವವೇನು ಅಂತ ನಾವು ನೋಡೋದಾದ್ರೆ, ಈಗ ಕಾರ್ಮಿಕರ ಸಮಸ್ಯೆಗಳು ಬೆಟ್ಟದಷ್ಟಿದೆ. ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂಥದ್ದು, ಕಾರ್ಮಿಕರ ಹಕ್ಕುಗಳ ಬಗ್ಗೆ ಮನವರಿಕೆ ಮಾಡಿಕೊಳ್ಳುವಂಥದ್ದು, ಕಾರ್ಮಿಕರ ಕೊಡುಗೆಯನ್ನು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಅನ್ನೋದನ್ನು ನೋಡುವ. ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ GM
ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ.